ಯುಗಾದಿ ಬಳಿಕ ಯತ್ನಾಳ್ ಕೊನೆ ಅಸ್ತ್ರ. ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯಲೇಬೇಕಾ BYV? Yatnal plan B, BYV ಬಣದಲ್ಲಿ ಪುಕಪುಕ. ಎದುರಿಸಿದ್ದಾಯ್ತು, ಬೆದರಿಸಿದ್ದು ಆಯ್ತು. ಆದ್ರೂ ಹೈಕಮಾಂಡ್ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಲೇ ಇಲ್ಲ. ಹೀಗಾಗಿ ಇನ್ನೇನಿದ್ರು ಮಾಡು ಇಲ್ಲವೇ ಮಡಿ ಸಮರಕ್ಕೆ ಯತ್ನಾಳ್ ಬಣ ನಿಂತೇ ಬಿಟ್ಟಿದೆ. ಅದಕ್ಕಾಗಿ ಯುಗಾದಿ ನಂತರ ಪ್ಲಾನ್ ಬಿ ನಂತೆ ಯತ್ನಾಳ್ ಬಣ ಅಖಾಡಕ್ಕಿಳಿಯುತ್ತಿದೆ. ಅದನ್ನೇ ಕಂಡು BY Vijayendra ಬಣದಲ್ಲಿ ಇದೀಗ ಪುಕ ಪುಕ ಶುರುವಾಗಿದೆ. ಹಾಗಾದ್ರೆ ಯತ್ನಾಳ್ ಟೀಮ್ ಹೆಣದ ಆ ಪ್ಲಾನ್ ಬಿ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಬಡಬಡಿದಾಟ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಮನಸ್ತಾಪ, ಈ ಕಿತ್ತಾಟ, ಈ ಜಟಾಪಟಿ ಯುಗಾದಿ ನಂತರ ವಿಸ್ಫೋಟವಾಗುವ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿವೆ. ಈಗಾಗಲೇ ಅದಕ್ಕಾಗಿ ಯತ್ನಾಳ್ ಬಣ ಸದ್ದು ಗದ್ದಲವಿಲ್ಲದೆ ಪ್ರಿಪರೇಷನ್ ಅನ್ನ ಮಾಡ್ಕೊಂತಿದೆ. ಬರೀ ವಿಜಯೇಂದ್ರಗೆ ಶಾಕ್ ಕೊಡೋದಲ್ಲ, BJP high command ಅನ್ನೇ ಬೆಚ್ಚಿ ಬೀಳಿಸೋದಕ್ಕೆ ಯತ್ನಾಳ್ ಬಣ ಮುಂದಾಗಿದೆ. ಹಾಗಾದ್ರೆ ಯತ್ನಾಳ್ ಬಣದ ಪ್ಲಾನ್ ಬಿ ಏನ್ ಗೊತ್ತಾ? ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ ನೋಡಿ. ಪಾಯಿಂಟ್ ನಂಬರ್ 1, ಲಿಂಗಾಯತ ಸಮಾವೇಶ. ಲಿಂಗಾಯತ ಸಮುದಾಯವನ್ನ vijayendra ವಿರುದ್ಧ ಎತ್ತಿಕಟ್ಟಲು ಯತ್ನಾಳ್ ಟೀಮ್ ಲಿಂಗಾಯತ ಮಹಾ ಸಮಾವೇಶಕ್ಕೆ ಮುಂದಾಗಿದೆ. ಕೂಡಲ ಸಂಗಮದಲ್ಲಿ ವೀರಶೈವ ಲಿಂಗಾಯತ ಸಮಾವೇಶ ನಡೆಸುವುದಷ್ಟೇ ಅಲ್ಲದೆ ದಾವಣಗೆರೆಯಲ್ಲಿ ಹಿಂದೂಗಳ ಸಮಾವೇಶವನ್ನ ಹಮ್ಮಿಕೊಳ್ಳಲು ಮುಂದಾಗಿದೆ. ಆ ಮೂಲಕ ಸಮುದಾಯದ ಸ್ವಾಮೀಜಿಗಳನ್ನ ಒಗ್ಗೂಡಿಸಿ ಅವರ ಮೂಲಕ ರಾಜ್ಯ ನಾಯಕರಿಗೆ ಮಾತ್ರವಲ್ಲದೆ ದೆಹಲಿ ವರಿಷ್ಠರಿಗೆ ಶಕ್ತಿಯುತ ಸಂದೇಶ ರವಾನೆಗೆ ಭರ್ಜರಿ ತಯಾರಿ ನಡೆಯುತ್ತಿದೆ. ಈ ಮೂಲಕ BJPಯಲ್ಲಿ ಸ್ಥಾನಮಾನದ ಬಗ್ಗೆ ಸಮುದಾಯದ ಸ್ವಾಮೀಜಿಗಳಿಂದ ಒತ್ತಡ ಹಾಕಿಸಲು ತಂತ್ರಗಾರಿಕೆಯನ್ನು ನಡೆಸಲಾಗ್ತಿದೆ. ಪಾಯಿಂಟ್ ನಂಬರ್ 2, ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆ. bjp ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ BY Vijayendra ಮುಂದುವರಿಯುವುದು ಬಹುತೇಕ ಖಚಿತವಾಗಿದೆ. ಹೀಗಿರುವಾಗ ಯತ್ನಾಳ್ ನೇತೃತ್ವದ ರೆಬಲ್ ಟೀಮ್ಗೆ ಪಕ್ಷದಲ್ಲಿ ಏನು ಸ್ಥಾನಮಾನ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಹಾಗೂ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರವನ್ನ ಗಳಿಸಿಕೊಳ್ಳೋದು ಯತ್ನಾಳ್ ಟೀಮ್ನ ಪ್ಲಾನ್ ಬಿ ಆಗಿದೆ. ಸಮಾಜ ಕೇವಲ vijayendra ಪರವಾಗಿ ಮಾತ್ರವಲ್ಲ, ಯತ್ನಾಳ್ ಪರವಾಗಿಯೂ ಇದೆ. ಹಾಗೆಯೇ BJP high command ಯತ್ನಾಳ್ಗೆ ನಾಯಕತ್ವ ಕೊಡಲಿ ಎಂಬ ಸಂದೇಶ ರವಾನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ಯುಗಾದಿ ಬಳಿಕ ಲಿಂಗಾಯತ ಮಹಾ ಸಮಾವೇಶಕ್ಕೆ ಯತ್ನಾಳ್ ಟೀಮ್ ಮುಂದಾಗಿದೆ. ಕೂಡಲ ಸಂಗಮದಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲು ತಯಾರಿ ಮಾಡಲಾಗ್ತಿದೆ. ಜೊತೆಗೆ ದಾವಣಗೆರೆಯಲ್ಲಿ ಹಿಂದೂಗಳ ಹೆಸರಿನಲ್ಲಿ ಸಮಾವೇಶಕ್ಕೆ ತಯಾರಿಯೂ ಮಾಡಲಾಗ್ತಿದೆ. ಈಗಾಗಲೇ ಎಲ್ಲಾ ವರ್ಗಗಳ ಸಮಾಜಗಳನ್ನ ಸೇರಿಸಿ ಬೃಹತ್ ಸಮಾವೇಶ ಮಾಡಲು ತಂತ್ರಗಾರಿಕೆಯನ್ನ ಯತ್ನಾಳ್ ಟೀಮ್ ಮಾಡುತ್ತಿದೆ. ಅದಕ್ಕಾಗಿ ರೆಬೆಲ್ ಟೀಮ್ನ ಸದಸ್ಯರು ಕಾರ್ಯತಂತ್ರ ರೂಪಿಸುತ್ತಿದ್ದಾರೆ. ಸದ್ದಿಲ್ಲದೆ ಬಸನಗೌಡ ಪಾಟೀಲ್ ಯತ್ನಾಳ್, ಜಿಎಂ ಸಿದ್ದೇಶ್ವರ್, ಶಾಸಕ ಬಿಪಿ ಹರೀಶ್ ಸಭೆಗಳನ್ನ ಮಾಡುತ್ತಿದ್ದಾರೆ. ಅತ್ತ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ ಸೇರಿ ಹಲವರಿಂದ ತಮ್ಮ ಸಮುದಾಯಗಳ ಮೂಲಕ ತಂತ್ರಗಾರಿಕೆ ನಡೆಯುತ್ತಿದೆ. ಪಾಯಿಂಟ್ ನಂಬರ್ 3, vijayendra ಟೀಮ್ಗೆ ಯತ್ನಾಳ್ ಟೀಮ್ ಸೆಡ್ಡು. ಇನ್ನ ಈ ನಡುವೆ ಮೇ ತಿಂಗಳ ಮೊದಲ ವಾರದಲ್ಲಿ ವೀರಶೈವ ಲಿಂಗಾಯತ ಸಮಾವೇಶಕ್ಕೆ vijayendra ಬಣ ಮುಂದಾಗಿದೆ. ಅದು ಕೂಡ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶಕ್ಕೆ ಭರ್ಜರಿ ಸಿದ್ಧತೆ ನಡೆಸಿದೆ. ಹೀಗಾಗಿ vijayendra ಬಣಕ್ಕೆ ಸೆಡ್ಡು ಹೊಡೆಯೋಕೆ ನಿಂತಿರೋ ಯತ್ನಾಳ್ ಬಣ ಅದಕ್ಕಿಂತ ಮುನ್ನವೇ ಎರಡು ಪ್ರಬಲ ಸಮಾವೇಶಗಳ ಮೂಲಕ ಕೌಂಟರ್ ಕೊಡಲು ಕಸರತ್ತು ನಡೆಸುತ್ತಿದೆ.
ಪಾಯಿಂಟ್ ನಂಬರ್ 4, ಹೊಸ ಪಕ್ಷ ಸ್ಥಾಪನೆ. ಯತ್ನಾಳ್ ಬಣದ್ದು 1 ಪಾಯಿಂಟ್ ಅಜೆಂಡಾ. ನಾವು BY Vijayendra ಅವರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ, ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ನಮಗೆ ಪಕ್ಷದಲ್ಲಿ ಉನ್ನತಾಧಿಕಾರ ಕೊಡಿ ಅನ್ನೋದು, ಇಲ್ಲ ಅಂದ್ರೆ ನಮ್ಮ ದಾರಿ ನಾವು ನೋಡ್ಕೋಬೇಕಾಗುತ್ತೆ ಅನ್ನೋ ಖಡಕ್ ಸಂದೇಶವನ್ನ ಯುಗಾದಿ ನಂತರ ಹೈಕಮಾಂಡ್ಗೆ ತಲುಪಿಸೋದು ಯತ್ನಾಳ್ ಬಣದ ಮತ್ತೊಂದು ಬಿಗ್ ಪ್ಲಾನ್. ಅಂದ್ರೆ ಹೈಕಮಾಂಡ್ ಯತ್ನಾಳ್ ಬಣಕ್ಕೆ ಮಣಿಯದೇ ಇದ್ರೆ ಯತ್ನಾಳ್ ಬಣ ಸಿಡಿದು BJPಯಿಂದ ಹೊರಬರುತ್ತೆ. ಆ ಬಣ ಯತ್ನಾಳ್ ನೇತೃತ್ವದಲ್ಲಿ BJPಗೆ ಪರ್ಯಾಯವಾಗಿ ಹೊಸ ಪಕ್ಷವನ್ನ ಕಟ್ಟಲಿದೆ. ಉತ್ತರ ಕರ್ನಾಟಕ ಮತ್ತು ಕರಾವಳಿ ಕೇಂದ್ರಿತವಾಗಿ ಹಿಂದುತ್ವವನ್ನ ಸಿದ್ಧಾಂತವನ್ನಾಗಿಸಿಕೊಂಡು ಪ್ರಾದೇಶಿಕ ಪಕ್ಷ ಕಟ್ಟಲು ಸಿದ್ಧತೆ ನಡೆಯುತ್ತಿದೆ. ಹಾಗೇನಾದ್ರೂ ಯತ್ನಾಳ್ ನೇತೃತ್ವದಲ್ಲಿ ಹೊಸ ಪಕ್ಷ ಕಟ್ಟಿದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 60 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋ ಪ್ಲಾನ್ ಕೂಡ ನಡೆದಿದೆ. ಹೀಗೆ BJP ಒಡೆದು ಎರಡು ಬಣಗಳಾಗಿ ಮಾರ್ಪಟ್ರೆ 2013ರಲ್ಲಿ congress ಗೆ ಲಾಭವಾದಂತೆ 2028ರಲ್ಲೂ ಮತ್ತೆ ಕರ್ನಾಟಕದಲ್ಲಿ congress ಗೆ ಬಹುಮತ ಬರಲಿದೆ ಅನ್ನೋ ಆತಂಕ ಕೇಂದ್ರ BJP ನಾಯಕರಿಗಿದೆ. ಹಾಗಾದ್ರೆ ರಾಜ್ಯ BJPಲಿನ ಈ ಬಣ ಬಡಿದಾಟಕ್ಕೆ ಹೈಕಮಾಂಡ್ ಅದೇಗೆ ಬ್ರೇಕ್ ಹಾಕುತ್ತೆ? ಹೈಕಮಾಂಡ್ ಯತ್ನಾಳ್ ಟೀಮ್ ಅನ್ನ ಕಡೆಗಣಿಸಿದ್ರೆ ರಾಜ್ಯ BJPಯಿಂದ ಯತ್ನಾಳ್ ಟೀಮ್ ಹೊರಬರುತ್ತಾ? BJP ಒಡೆದು ಪೀಸ್ ಪೀಸ್ ಆಗುತ್ತಾ? 2028ರ ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಭಾರಿ ಹಿನ್ನಡೆಯಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.